చల్ చలోరే చలోరే. రాముడిలా ఎదగగలం, రాక్షసులను మించగలం. రకరకాల ముసుగులు వేస్తూ మరిచాం ఎప్పుడో సొంత ముఖం. చలోరే చలోరే చల్ చలోరే చలోరే. తారలనే తెంచగలం తలుచుకుంటే మనం. రవి కిరణం చీల్చగలం, రంగులుగా మార్చగలం.
ಈ ಪ್ರೋಗ್ರಾಮ್ಗೆ ಅನುಕೂಲ ಮಾಡಿದಂತ ಎಲ್ಲಾ ಮಕ್ಕಳು, 1ನೇ ಕ್ಲಾಸಿಂದ ಹಿಡಿದು 10ನೇ ಕ್ಲಾಸ್ವರೆಗೂ ಎಲ್ಲ ಶ್ರಮ ಪಟ್ಟಿದ್ದೀರಾ. ಶಿಕ್ಷಕರ ಒಂದು ಪ್ರೀತಿಯನ್ನ ಎಷ್ಟು ಕೊಟ್ರು ಸಾಧನೆ, ನೀವೇನು ಮಾಡಿದ್ರು ಸಾಧನೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಮೂರು ಗುರುಗಳು ವೆರಿ ವೆರಿ ಇಂಪಾರ್ಟೆಂಟ್. ಮೊದಲಿಗೆ ಜನ್ಮ ಕೊಟ್ಟಂತ ತಂದೆ ತಾಯಿ. ಯಾರಿವರು ನಿಮಗೆ ಮೊದಲನೇ ಗುರು? ತಾಯಿಯೇ ಮೊದಲ ಗುರು ಅಂತಾರೆ. ತಂದೆ ತಾಯಿ ಮೊದಲ ಗುರು. ಎರಡನೇ ಗುರು ಯಾರಪ್ಪ ಅಂತಂದ್ರೆ ನಿಮಗೆ ಪಾಠವನ್ನ ಕಲಿಸ್ತಕ್ಕಂಥ ಟೀಚರ್ಸ್. ಅರ್ಥ ಆಯ್ತಾ? ಆಮೇಲೆ ನಮ್ಮ ಮೂರನೇ ಗುರು ಯಾರಪ್ಪ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಪ್ರಭಾವ ಬೀರ್ತಕ್ಕಂಥ ಗುರುಗಳು. ಅವರು ಟೀಚರ್ಸ್ ಆಗಿರ್ಬೋದು, ಅಥವಾ ಇನ್ನೊಂದು ಆಧ್ಯಾತ್ಮಿಕ ಗುರು ಆಗಿರ್ಬೋದು, ಅಥವಾ ಇನ್ನೊಂದು ಯಾರೇ ಆಗಿರ್ಬೋದು. ಅಂದ್ರೆ ಜೀವನದಲ್ಲಿ ಒಬ್ರು ಪ್ರಭಾವ ಬೀಳ್ತಾರೆ. ಆವಾಗ ನಮ್ಮ ಜೀವನ ಏನಾಗುತ್ತಪ್ಪ ಅಂದ್ರೆ ಚೇಂಜ್ ಆಗ್ತಾ ಹೋಗುತ್ತೆ. ಈಗ.